ಎಲ್ಲದರಲ್ಲಿ ಒಳ್ಳೆತನವನ್ನು ಗುರುತಿಸುವುದು, ಅದನ್ನೇ ಅಪ್ಪಗಳು ಕಲಿಸಿದ್ದು, ಅದನ್ನು ಅವರು ಮಾಡಿದರು. ಅವರು ಎಂದೂ ಜಾತಿ, ಮತ, ಪಂಥ, ಧರ್ಮ ಇವು ಯಾವೂ ಬರಲಿಲ್ಲ. ನೀವು ಮೊನ್ನೆ ಟಿವಿಯಾಗ ನೋಡಿರಬೇಕು, ನಾನು ಆ ಟಿವಿಯಾಗ ಸ್ವಲ್ಪ ನೋಡಿದೆ. ಆ ಟಿವಿ ಅವರೊಬ್ಬರು ಒಂದು ಪ್ರಶ್ನೆ ಕೇಳ್ತಿದ್ರು. ಸ್ವಾಮಿಗಳು, ನಮ್ಮ ಒಬ್ಬರು ಸ್ವಾಮಿಗಳೊಬ್ಬರು ಭಾಗವಹಿಸಿದ್ರು. ಟಿವಿಯಲ್ಲಿ ಒಬ್ಬರು ಇವರಿಗೆ ಪ್ರಶ್ನೆ ಕೇಳಿದರು, ಸಿದ್ದೇಶ್ವರ ಸ್ವಾಮಿಗಳನ್ನು ನೀವು ಲಿಂಗಾಯತರನ್ನಾಗಿ ನೋಡ್ತಿರೋ ಅಥವಾ ಮತ್ತೇನಾಗಿ ನೋಡ್ತಿರೋ ಅಂತ ಕೇಳ್ತಿದ್ರು. ಅವಾಗ ನಾ ಅಂದೆ, ನನ್ನ ಮನಸ್ಸಿನಾಗ ನಾ ಏನು ಅವ್ರಿಗೆ ಹೇಳಿಲ್ಲ, ನಾ ಯೋಚಿಸಿದೆ ಮತ್ತು ಎಲ್ಲರಿಗೂ ನಮಗೆ ಗೊತ್ತದ ಅದು. ಅಪ್ಪಗಳು ಏನು ಎಷ್ಟು ಪ್ರವಚನಗಳನ್ನು ಮಾಡ್ಯಾರಲ್ಲ, ಆ ಪ್ರವಚನದಲ್ಲಿ ಅವರು ಒಂದರೆ ಜಾತಿ ಹೆಸರನ್ನು ಹೇಳಿರ್ಬೇಕಲ್ಲ ಇಲ್ಲಿಯವರೆಗೆ. ಅವ್ರ ಎಲ್ಲ ಪ್ರವಚನಗಳನ್ನು ನೀವು ಬೇಕಾದ್ರೆ ತೆಗೆದು ನೋಡ್ರಿ, ಎಂದೂ ಒಂದು ಸಲನೂ ಬ್ರಾಹ್ಮಣ ಅಂತ ಬಂದಿಲ್ಲ, ಎಂದೂ ಲಿಂಗಾಯತ ಅಂತ ಬಳಸಿಲ್ಲ, ಹಿಂದೂ ಅಂತನೂ ಬಳಸಲಿಲ್ಲ. ಹೆಂಗೆ ಪ್ರವಚನ ಹೇಳಿರ್ಬೇಕು ನೋಡ್ರಿ. ಒಂದು ಸಲಾನು ಒಂದು ಜಾತಿದೂ ಸಹಿತ ತಗೊಂಡಿಲ್ಲ. ನಾ ಅವ್ರ ಜೋಡಿ 20 ವರ್ಷ ಇದ್ದೆ, 14 ವರ್ಷದಿಂದ ಬಂದು 34 ವರ್ಷ ತನಕ ಅದನಿ. ನಾ ಅಂತೂ ಕೇಳಿಲ್ಲ, ಯಾವ ಜಾತಿನೂ ಅವ್ರ ಪ್ರವಚನದಾಗ ಬರಲಿಲ್ಲ. ಇನ್ನು ನಾವು ಅವರು ಯಾವ ಸಮಾಜಕ್ಕೆ ಸಂಬಂಧಪಟ್ಟವರು, ಯಾವ ಧರ್ಮಕ್ಕೆ ಸಂಬಂಧಪಟ್ಟವರು ಅಂತ ಕೇಳಿದ್ವಿ ಅಂತಂದ್ರೆ ನಮ್ಮಟ್ಟು ಹುಚ್ಚರು ಯಾರು ಆಗ್ತಾರೆ? ಅವ್ರು ಆ ಶಬ್ದನೇ ಬಳಸಿಲ್ಲ, ಅವ್ರ ಶಬ್ದನೇ ಬಳಸಿಲ್ಲ. ಬೇಕಾದ್ರೆ ಅವ್ರ ಟಿವಿ ಅವರ ಹುಡುಕ್ಯಾಡಿ ನಮಗೆ ಕೊಡ್ಲಿ, ಈ ಶಬ್ದ ಬಳಸ್ಯಾರ, ಭಾರತೀಯರು ನಾವೆಲ್ಲರೂ ಅಂತ ಬಳಸ್ಯಾರ ವಿನಃ ಮತ್ಯಾವ ಶಬ್ದನೂ ಬಳಸಿಲ್ಲ. ಎಲ್ಲ ಸಮಾಜದಲ್ಲಿನೂ ಭಾಗವಹಿಸ್ತಿದ್ರು, ಆದರೆ ಎಂದೂ ಆ ಸಮಾಜದ ಹೆಸರು ತಗೊಳ್ತಿಲ್ಲ, ಯಾವ ಸಮಾಜನೂ ಹೆಸರು ತಗೊಂಡಿಲ್ಲ. ಹೆಂಗಿರ್ಬೇಕು ನೋಡ್ರಿ. ನಾವು ಹೊತ್ತು ಹೊಂಟ್ರ ಈ ಸಮಾಜ, ಆ ಸಮಾಜ, ಈ ಸಮಾಜ, ಆ ಸಮಾಜ, ಸಾಯಂಕಾಲ ತನಕ ಗದ್ದಲ ಹಾಕೊಳ್ಳೋದೇ ಹಾಕೊಳ್ಳೋದು. ಕನಸಿನ್ಯಾಗ ಬಂದು ಕೇಳಿದ್ರು ಸಹಿತ ನೀವು ಇದನ್ನೇ ಹೇಳ್ತಾನೆ. ಇನ್ನು ನಾವು ಎಲ್ಲರೂ ಒಂದಾಗೋದು ಯಾವಾಗ? ಯಾವಾಗ ಒಂದಾಗೋದು? ಆದರೆ ಅಪ್ಪುಗಳಿಂದ ನಾವು ಅದನ್ನು ಕಲಿಬೇಕು. ಬರೇ ಅವರಿಗೆ ಮನುಷ್ಯ ಅಷ್ಟೇ ಮುಖ್ಯ ಇದ್ದ, ನಿಸರ್ಗ ಅಷ್ಟೇ ಅವರಿಗೆ ಮಹತ್ವದಾಗಿತ್ತು. ನಿಸರ್ಗದಲ್ಲಿ ನಾವು ಜೀವಿಗಳು ಅನ್ನೋದು ಅಷ್ಟೇ ಅವರಿಗೆ ಮಹತ್ವ ಆಗಿತ್ತೆ ವಿನಃ ಈ ಮನುಷ್ಯ ಅಂಥವ ಇಂಥವ ಅನ್ನೋದು ಅವರಿಗೆ ಲೆಕ್ಕಕ್ಕನೇ ಇರಲಿಲ್ಲ.